ಟೂ ಅವರ್ಸ್ ಅಲ್ಲಿ ನೀವು ಸಿನಿಮಾನ ನೋಡಕ್ಕೆ ನೋ- ನೋಡ್ಲಿಕ್ಕಿದ್ದೀರಿ. ಇನ್ನೊಂದು ಇನ್ನೊಂದು ಟೂ ಅವರ್ಸ್ ಅಲ್ಲೇ ನೀವು ನೋಡ್ಲಿಕ್ಕಿದ್ದೀರಿ. ಅದರಿಂದ ಸಿನಿಮಾದ ಬಗ್ಗೆ ನಾವು ಆ, ಒಂದು ಮ್ಯೂಸಿಕಲ್ ಸಿನಿಮಾ ಮಾಡಿದ್ದೀವಿ, ತರ್ಟಿ ಒನ್ ಡೇಸ್ ಅಂತ.
ಶಿವಮೊಗ್ಗ ನನಗೆ ಹೊಸ್ತಲ್ಲ. ಆಕ್ಚುಲಿ ನಾನಿಲ್ಲೇ ಆ, ಈ ಕೆಳಗಡೆ ಇಳಿದ್ರೆ ಹೆಬ್ರಿ ಅವನು. ಹೆಬ್ರಿ ಅಂದ್ರೆ ಮಾಡಿದ ಪ್ರಥಮ ಜಾಲಿ ಡೇಸ್ ಐವತ್ತು ದಿವಸ ಹೋಯ್ತು. ಇದು ಏನಾಯ್ತು, ಆ, ಒಬ್ಬ ಆರ್ಟಿಸ್ಟ್ಗೆ ಪ್ರಥಮ ಸಿನಿಮಾನೇ ಗೆದ್ದಾಗ ಆಟೋಮೆಟಿಕ್ ಬೇರೆ ಸಿನಿಮಾಗಳಿಗೆ ಅವಕಾಶ ಬಂತು. ಹಾಗೆ ಇಲ್ಲಿವರೆಗೆ ಎಂಟು ಸಿನಿಮಾ ನಾನು ಮಾಡ್ಕೊಂಡು ಬಂದೆ. ಈ ತರ್ಟಿ ಒನ್ ಡೇಸ್, ಈ ತರ್ಟಿ ಇದು ಯಾವ ಪಿಕ್ಚರು ನಾನು ಹಿಂದೆ ಪ್ರೊಡಕ್ಷನ್ಗೆ ಇಳಿದಿಲ್ಲ. ಈ ಪಿಕ್ಚರು ಅಲ್ಲಿ ನಾನು ಪ್ರೊಡಕ್ಷನ್ ಹೌಸ್ ಕತೆ. ಮೊದಲನೇದಾಗಿ ನಮ್ಮ ಗುರುಗಳು ವಿ ಮನೋಹರ್ ಅವರಿಗೆ ನಾನು thanks ಹೇಳಬೇಕು. ಯಾಕಂದ್ರೆ ಈ ಕಥೆಯನ್ನ ಅವರು ಮ್ಯೂಸಿಕ್ ಅಲ್ಲಿ ಪೂರ್ಣಿಸಿದ್ದಾರೆ. ಈಗ.
ಒನ್ ಡೇಸ್ ಅಂದ್ರೆ ಸರ್ ಹೇಳಿದಾಗೆ ಒಂದು ಒಳ್ಳೆ ಕಾನ್ಸೆಪ್ಟ್. ಸೊ ನೀವೆಲ್ಲರೂ ನೋಡಿ ಇವಾಗ, ಅಂಡ್ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಎಲ್ಲರಿಗೂ ಸಜೆಸ್ಟ್ ಮಾಡಿ. ಅಂಡ್ ಶಿವಮೊಗ್ಗ ಬಗ್ಗೆ ಹೇಳೋದಾದ್ರೆ, ನಾನು ಫಸ್ಟ್ ಟೈಮ್ ಬರೋದು. ಅಂಡ್ ಇಲ್ಲಿ welcome ಅಂತೂ ನಂಗೆ ತುಂಬಾನೇ ಇಷ್ಟ ಆಯ್ತು. ಫಸ್ಟ್ ಆಫ್ ಆಲ್ ಗಣೇಶ ಕೂರಿಸಿದ್ರು, ಅಲ್ಲಿಗೆ ಕರೆದ್ರು, ಅದು ಕೂಡ ಚಿಕ್ಕ ಚಿಕ್ಕ ಮಕ್ಕಳದ್ದು. ಸೊ ಅವರು ಒಂಥರ ಅವ್ರ ಅವರಿಂದ ಇಷ್ಟ ಆಗುತ್ತೆ, ಆ ಥರ ಒಂದು ಪ್ರೋಗ್ರಾಮ್ ಮಾಡಿ ನಮ್ಮನ್ನು welcome ಮಾಡಿದ್ರು. ಅಂಡ್ ಅದು ತುಂಬಾನೇ ಚೆನ್ನಾಗಿತ್ತು. ಅಂಡ್ ಸರ್ ಅವರೆಲ್ಲ ನಮಗೆ ಬೇರೆ ಬೇರೆ ಕಡೆ ಕರ್ಕೊಂಡು ಹೋದ್ರು. ಎಲ್ಲರೂ ಫ್ರೆಂಡ್ಲಿ ಆಗೇ ಇದ್ರು. ಸೊ ನಂಗಂತೂ ಶಿವಮೊಗ್ಗ ಇಷ್ಟ ಆಯ್ತು. ಸೊ ನೀವು thirty one days seven o'clock show ಇದೆ, ಎಲ್ಲರೂ ನೋಡಿ ಅಂಡ್ ನಿಮ್ಮ ರಿವ್ಯೂಸ್ ಕೊಡಿ. Thank you.